ಎ ಕ್ರಿಯೇಟಿವ್ ಡಾನ್ಸ್ ಅಕಾಡೆಮಿ dance event studio Kudige ಇವರ ಆಶ್ರಯದಲ್ಲಿ ನೃತ್ಯ ಸಂಯೋಜಕ ಅಖ್ತರ್ ಕೆಎಸ್ ನೇತೃತ್ವದಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಪುರಸಭೆ ಸದಸ್ಯ ವಿಎಸ್ ಆನಂದ್ ಕುಮಾರ್, ಕಾಂಗ್ರೆಸ್ ಮುಖಂಡ ಅಬ್ದುಲ್ ರಜಾಕ್, ಸಮಾಜ ಸೇವಕ ಜಯಪ್ರಕಾಶ್, ಉದ್ಯಮಿ ಭಾಷಾ, ನೃತ್ಯ ಸಂಯೋಜಕ ಸತೀಶ್ ಸುವರ್ಣ, ಕಾರ್ಯಕ್ರಮದ ಆಯೋಜಕ ಅಖ್ತರ್ ಉಪಸ್ಥಿತರಿದ್ದರು. ವಿವಿಧ ನೃತ್ಯ ಸಂಸ್ಥೆಗಳಿಂದ ತಮ್ಮ ನೃತ್ಯವನ್ನು ಪ್ರದರ್ಶಿಸಲು ನೂರಾರು ನೃತ್ಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನೋಡಿ.
ಇದೊಂದು ಕಾರ್ಯಕ್ರಮದ ಉದ್ಘಾಟನೆ ಕೂಡ ಆಯಿತು. ಈಗ ಎಲ್ಲರೂ ಬಹಳ ಆತುರದಿಂದ ಆಗಮಿಸಿದ್ದೀರಾ. ನಿಮ್ಮ ಮಕ್ಕಳ ಪ್ರತಿಭೆಯನ್ನ ಇಲ್ಲಿ ಬಂದಿರೋದಷ್ಟೇ ಅಲ್ಲ, ಇಡೀ ಜಿಲ್ಲೆ ಕೂತ್ಕೊಂಡು ನೋಡೋ ಹಾಗೆ ಇವತ್ತು ನಮ್ಮ ಜಿಲ್ಲೆಯ ಹೆಸರಾಂತ T V channel T V one Kodagu Prasad sir ಹಾಗೂ ಅವರ ಟೀಮ್ಗೆ ಒಂದು ಜೋರಾದಂತಹ ಚಪ್ಪಾಳೆ ಬರಲಿ. ಯಾಕಂದ್ರೆ ನಿಮ್ಮ ಮಕ್ಕಳ ಪ್ರತಿಭೆಯನ್ನ ಎಲ್ಲರೂ ಕೂಡ ಕೂತ್ಕೊಂಡು ನೋಡೋ ಹಾಗೆ ಲೈವ್ ಅಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ.